ವಿಶ್ವೇಶಲಿಂಗಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಜಗದ್ಗುರು ಪಂಚಾಚಾರ್ಯರು ಜಗತ್ತಿಗೆ ಉಪದೇಶ ಮಾಡಿರುವಂತಹ ಅತ್ಯಂತ ಮುಖ್ಯಗಳಾದ ದಾರ್ಶನಿಕ ಪಂಚಸೂತ್ರಗಳ ಬಗ್ಗೆ ನಾವೆಲ್ಲ ಚಿಂತನೆಯನ್ನು ಮಾಡ್ತಾ ಇದೆ. ನಿನ್ನೆ ಪದ್ವಿಧಿ ಸೂತ್ರದ ಬಗ್ಗೆ ನೀವು ಸಂಕ್ಷೇಪವಾಗಿ ತಿಳ್ಕೊಂಡಿದ್ದೀರಿ. ಈ ಸೂತ್ರಗಳನ್ನು ನಾವು ಎಷ್ಟು ಹಿಂಜುತ್ತಾ ಹೋಗ್ತೀವಿ ಅಷ್ಟು ಬೇಕಾದಷ್ಟು ಅರ್ಥ ಸಿಗ್ತಾ ಹೋಗ್ತದೆ. ಆದರೆ ಸಮಯಾಭಾವ ಇರೋದ್ರಿಂದ ಐದು ದಿನಗಳಲ್ಲಿ ಐದು ಸೂತ್ರದ ಸ್ವಲ್ಪ ವಿಚಾರವನ್ನು ತಿಳಿಸ್ಬೇಕಂತಕ್ಕಂಥ ದೃಷ್ಟಿಯಿಂದ ಇವತ್ತು ಉಜ್ಜಯಿನಿ ಮಹಾಪೀಠದ ದ್ವಾಪರ ಯುಗದ ಆಚಾರ್ಯರಾದ ದಾರುಕ ಭಗವತ್ಪಾದರು ದಧೀಚಿ ಮಹರ್ಷಿಗೆ ಉಪದೇಶ ಮಾಡಿರುವಂತಹ ವೃಷ್ಟಿ ಸೂತ್ರದ ಬಗ್ಗೆ ನಾವೆಲ್ಲ ಇವತ್ತು ಚಿಂತನೆಯನ್ನು ಮಾಡ್ತಾ ಇದೆ. ನಮ್ಮ ದೇಶದ ಅನೇಕ ಮಹರ್ಷಿಗಳಲ್ಲಿ ದಧೀಚಿ ಮಹರ್ಷಿ ಕೂಡ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಋಷಿ ಈತ. ಉತ್ತರ ಪ್ರದೇಶದ ಲಖನೌ ಸಮೀಪದೊಳಗೆ ಸೀತಾಪುರ್ ಜಿಲ್ಲೆಯೊಳಗೆ ಒಂದು ನೈಮಿಷಾರಣ್ಯ ಅಂತ ಒಂದು ಕ್ಷೇತ್ರ ಸ್ಥಾನ ಇದೆ. ಬಹಳಷ್ಟು ಜನರು ತೀರ್ಥಕ್ಷೇತ್ರಕ್ಕೆ ಹೋಗ್ತಕ್ಕಂಥವ್ರು ನೈಮಿಷಾರಣ್ಯಕ್ಕೂ ಕೂಡ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಒಂದಾನೊಂದು ಕಾಲದೊಳಗೆ ಆ ನೈಮಿಷಾರಣ್ಯದೊಳಗೆ ಸುಮಾರು ಎಂಬತ್ತೆಂಟು ಸಾವಿರಕ್ಕಿಂತಲೂ ಹೆಚ್ಚು ಋಷಿಗಳು ಕೂತುಕೊಂಡು ಚಿಂತನೆಯನ್ನು ತಪಸ್ಸನ್ನು ಮಾಡ್ತಾ ಇದ್ರಂತಕ್ಕಂಥ ಮಾತು ಬರ್ತದೆ. ಅದಕ್ಕದೊಂದು ಬಹಳ ದೊಡ್ಡ ತಪಸ್ಥಲಿ ಅದು.
ಹೇಗೆ ನಿಮ್ಮ ಮನೆಯೊಳಗೆ ಒಂದು ದೇವರ ಮನೆ ಅಂತಿರ್ತದೆ, ಅದಕ್ಕೆ ನಾವು ಯೋಗ ಭೂಮಿ ಅಂತ ಕರಿತೀವಿ. ಹಾಗೆ ನೀವೇ ಮನೆಯವರ ಮಾಡಿದ್ದಕ್ಕೆ ಅದು ದೇವರ ಮನೆಯಾಗ್ತದೆ. ಆದರೆ ಜಗತ್ತಿನ ಸುಪ್ರಸಿದ್ಧರಾಗಿರ್ತಕ್ಕಂಥ ಮಹರ್ಷಿಗಳು ಲೋಕ ಕಲ್ಯಾಣಾರ್ಥವಾಗಿ ಅನೇಕ ಚಿಂತನೆಗಳನ್ನು, ಪ್ರವಚನಗಳನ್ನು ಅಲ್ಲಿ ನಡೆಸ್ತಾ ಇದ್ರು. ನೀವು ಸೂತ ಪುರಾಣಿಕರು, ಶೌನಿಕಾದ ಋಷಿ ಅಂತ ಹೆಸರು ನೀವೆಲ್ಲ ಕೇಳಿದಿರಿ. ಸೂತ ಪುರಾಣಿಕರು ಪುರಾಣ ಹೇಳೋರು, ಶೌನಿಕಾದಿ ಮಹರ್ಷಿಗಳು ಪುರಾಣವನ್ನು ಕೇಳೋರು. ಆ ಸೂತ ಪುರಾಣಿಕರ ಮೂಲ ಹೆಸರಪ್ಪ ಅಂದ್ರೆ ರೋಮಹರ್ಷಣ ಋಷಿ ಅಂತಿತ್ತು. ರೋಮಹರ್ಷಣ ಅಂತ ಅವನ ಹೆಸರು. ರೋಮಹರ್ಷಣ ಅಂದ್ರೆ ಏನು? ಅವನು ಹೇಳುವಂಥ ಪುರಾಣ ಕೇಳ್ತಾ ಇದ್ರೆ ನಮ್ಮ ಮೈಯಲ್ಲಿ ಯಾವಾಗಲೂ ರೋಮಾಂಚನ ಹೇಳ್ತಾ ಇತ್ತಂತ ಆಗಿನ ಕಾಲದ ಋಷಿಗಳು. ಅದಕ್ಕೆ ರೋಮಹರ್ಷಣ, ನಮ್ಮ ರೋಮ ರೋಮಕ್ಕೂ ಖುಷಿಯನ್ನು ಕೊಡ್ತಕ್ಕಂಥ, ಸಂತೋಷ ಕೊಡ್ತಕ್ಕಂಥ ಋಷಿ ರೋಮಹರ್ಷಣ ಋಷಿ. ಈತ ವ್ಯಾಸ ಮಹರ್ಷಿ ಬಹಳ ದೊಡ್ಡ ಪರಮ ಶಿಷ್ಯ ಆತ. ಬಹುತೇಕ ವ್ಯಾಸ ಬರೆದಿರ್ತಕ್ಕಂಥ ಹದಿನೆಂಟು ಪುರಾಣಗಳನ್ನು ಲೋಕಕ್ಕೆ ಪ್ರವಚನ ರೂಪದಲ್ಲಿ ಪರಿಚಯ ಮಾಡಿರ್ತಕ್ಕಂಥ ಋಷಿನೇ ರೋಮರ. ಅವನಿಗೆ ಸೂತ ಪೌರಾಣಿಕ, ಸೂತ ಪೌರಾಣಿಕ ಅಂತ ಕರೀತಾ ಇದ್ರು. ಇಂಥ ನೈಮಿಷಾರಣ್ಯ ಯಾಕೆ ಕರೆದ್ರಂದ್ರೆ ಅದಕ್ಕೆ ಒಂದು ನಿಮಿಷದೊಳಗೆ ಅಲ್ಲಿ ಮೊದಲು ಅನೇಕ ಜನ ರಾಕ್ಷಸರು ವಾಸವಾಗಿದ್ರಂತೆ. ವಿಷ್ಣು ಭಗವಂತ ತನ್ನ ಸುದರ್ಶನ ಚಕ್ರದಿಂದ ಕೇವಲ ಒಂದೇ ಒಂದು ನಿಮಿಷದೊಳಗೆ ಅಲ್ಲಿರ್ತಕ್ಕಂಥ ರಾಕ್ಷಸರನ್ನು ಸಂಹಾರ ಮಾಡಿ ರಾಕ್ಷಸ ಭೂಮಿಯಾಗಿರ್ತಕ್ಕಂಥ ಪ್ರದೇಶವನ್ನು ತಪೋಭೂಮಿಯನ್ನಾಗಿ ಅದನ್ನು ಮಾರ್ಪಾಡು ಮಾಡ್ತಾನೆ. ಅದಕ್ಕೆ ನೈಮಿಷಾರಣ್ಯ, ಒಂದೇ ಒಂದು ನಿಮಿಷದಲ್ಲಿ ದುಷ್ಟರನ್ನು ಸಂಹಾರ ಮಾಡಿರ್ತಕ್ಕಂಥ ಸ್ಥಾನ ಅದು. ಇವತ್ತ ಸ್ಥಾನದ ಮಹತ್ವ ಏನು ಅಂತ ಕೇಳಿದರೆ, ಮನುಷ್ಯ ಅರಿತೋ ಅರಿಲಾರದನೋ ಅನೇಕ ಲೋಪದೋಷಗಳನ್ನು ಮಾಡ್ತಾನೆ. ಆ ದೋಷವನ್ನು ದೂರ ಮಾಡ್ಕೋಬೇಕಾದ್ರೆ ನಾವು ತಪಸ್ಥಲಗಳಿಗೆ ಹೋಗ್ಬೇಕಾಗ್ತದೆ.
ಹಾಗೆ ಯಾರ್ಯಾರು ತಮ್ಮ ಅನೇಕ ಜನ್ಮಗಳ ದೋಷಗಳನ್ನು ಕಳ್ಕೋಬೇಕೆಂದು ಇಚ್ಛಾ ಮಾಡ್ತಾರೆ ಅಂಥವರು ನೈಮಿಷಾರಣ್ಯದ ಒಂದು ನಿಮಿಷ ವಾಸ ಮಾಡಿದ ಮಾತ್ರಕ್ಕೆ ಎಲ್ಲ ದೋಷದಿಂದ ಮುಕ್ತರಾಗ್ತಾರೆ ಅಂತೇಳಿ ಅದಕ್ಕೆ ನೈಮಿಷಾರಣ್ಯ ನೈಮಿಷಾರಣ್ಯ ಅಂತ ಕರೀತಾರೆ. ಆ ನೈಮಿಷಾರಣ್ಯದ ಸಮೀಪದೊಳಗನೆ ಒಂದು ಮಿಶ್ರಖ ಅಂತ ಒಂದು ಸ್ಥಾನ, ಅಲ್ಲಿ ದಧೀಚಿ ಮಹರ್ಷಿಗಳು ವಾಸವಾಗಿದ್ದರು. ಅಥರ್ವೋ ಹಿ ಪಿತಾ ಯಸ್ಯ ಚಿತ್ತಿರ್ಮಾತಾ ತಪಸ್ವಿನಿ ಪತ್ನಿ ಗಭಸ್ತಿನಿ ಯಸ್ಯ ಪಿಪ್ಪಲಾದೋ ಮಹಾನ್ ಸುತಃ. ಆ ದಧೀಚಿ ಮಹರ್ಷಿ ಒಂದು ಪರಿವಾರದ ವಿಚಾರ ಹೇಳ್ತಾರೆ. ಅಥರ್ವೋ ಹಿ ಪಿತಾ ಯಸ್ಯ, ಅಥರ್ವ ಅನ್ನುವಂಥ ಋಷಿ ದಧೀಚಿ ಮಹರ್ಷಿಯ ತಂದೆ ಹೆಸರು ಅಥರ್ವ ಅಂತ. ಚಿತ್ತಿರ್ಮಾತಾ ತಪಸ್ವಿನಿ, ಅತ್ಯಂತ ತಪಸ್ವಿಯಾಗಿರ್ತಕ್ಕಂಥ ಚಿತ್ತಿ ಅನ್ನುವಂಥ ಹೆಸರಿನ ತಾಯಿ ಅವರಿಗಿದ್ಲು. ಪತ್ನಿ ಗಭಸ್ತಿನಿ ಯಸ್ಯ, ಅವನಿಗೊಬ್ಬ ಹೆಣ್ಣದಿಲ್ಲ, ಆಕೆ ಹೆಸರು ಗಭಸ್ತಿನಿ ಅಂತ ತಿಳ್ಕೊಂಡು ಅವನಿಗೊಬ್ಬ ಮಗ ಇದ್ದ, ಅವನಿಗೆ ಪಿಪ್ಪಲಾದ ಪಿಪ್ಪಲಾದ ಅಂತ ಮಗನ ಹೆಸರು. ಪಿಪ್ಪಲಾದ ಒಬ್ಬ ದೊಡ್ಡ ಋಷಿಯಾಗಿ ಹೋಗಿದ್ದಾನೆ. ಈ ದಧೀಚಿ ಮಹರ್ಷಿಯ ಸ್ವಲ್ಪ ನಿಮಗೆಲ್ಲ ಇತಿಹಾಸ ನಾವು ಹೇಳಿದರೆ, ಹಿಂದಕ್ಕೆ ವೃತ್ರಾಸುರ ಅನ್ನುವಂಥ ರಾಕ್ಷಸ ಉಪಟಳ ಭಾಳ ಆಗಿತ್ತು. ಅವನ ಸಂಹಾರ ಮಾಡಬೇಕಾದ್ರೆ ದಧೀಚಿ ಮಹರ್ಷಿಯ ಬೆನ್ನೆಲುಬನ್ನು ತೆಗೆದುಕೊಂಡು ಶಸ್ತ್ರ ಮಾಡಿದ್ರೆ ಮಾತ್ರ ಅವ ಸಾಯ್ತಂತಕ್ಕಂಥ ವರ ಇತ್ತು ಅವನಿಗೆ. ಅವಾಗ ದೇವಾನು ದೇವತೆ ಎಲ್ಲ ಕೂಡಿಕೊಂಡು ದಧೀಚಿ ಮಹರ್ಷಿಗೆ ಪ್ರಾರ್ಥನಾ ಮಾಡ್ತಾರೆ, ಈ ರಾಕ್ಷಸರನ್ನ ಸಂಹಾರ ಮಾಡಬೇಕಾದ್ರೆ ನಿಮ್ಮ ಬೆನ್ನು ಮೂಳೆಯಿಂದ ತಯಾರ ಮಾಡಿರ್ತಕ್ಕಂಥ ಶಸ್ತ್ರದಿಂದಲೇ ಸಾಧ್ಯ ಹೊರತಾಗಿ ಬೇರೆ ಯಾವುದರಿಂದ ಕೂಡ ಸಾಧ್ಯ ಇಲ್ಲ. ಅದಕ್ಕೆ ನೀವು ನಿಮ್ಮ ಬೆನ್ನು ಮೂಳೆಯನ್ನು ದಾನವಾಗಿ ಕೊಡಬೇಕು ಅಂತ ಕೇಳ್ತಾರೆ. ಬೆನ್ನು ಮೂಳೆ ದಾನವಾಗಿ ಕೊಡೋದೇನು ಪೂರಾ ಮುಕ್ತ ಹೋಗೋದು, ಅವನ ಜೀವನನ ಮುಗಿಸ್ಬೇಕಾಗ್ತದೆ. ಅದಕ್ಕೆ ಬಹುತೇಕ ದಾನಗಳಲ್ಲಿ ಬಹಳ ದೊಡ್ಡ ದಾನ ಅಂತಂದ್ರೆ ತನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡೋದು. ಇತ್ತೀಚೆಗೆ ನೇತ್ರದಾನ ಮಾಡ್ತಾರೆ, ಕಿಡ್ನಿ ದಾನ ಮಾಡ್ತಾರೆ, ರಕ್ತದಾನ ಮಾಡ್ತೀರಿ, ಚರ್ಮದಾನವನ್ನು ಮಾಡ್ತಾರೆ. ಎಷ್ಟೋ ಜನರು ದೇಹ ತ್ಯಾಗ ಮಾಡಿದ್ರು ಸಂಪೂರ್ಣ ದೇಹವನ್ನೇ ದಾನ ಮಾಡ್ತಕ್ಕಂಥ ಪದ್ಧತಿಯನ್ನು ನೋಡ್ಕೊಂಡು ಬರ್ತಾ ಇದೆ. ಅದಕ್ಕೊಬ್ಬ ಸುಭಾಷಿತಕಾರ ಹೇಳ್ತಾನೆ, ಕರ್ಣಸ್ತ್ವಚಂ ಶಿಬಿರ್ಮಾಂಸಂ ಜೀವಂ ಜೀಮೂತವಾಹನಃ ದದೌ ದಧೀಚಿರಸ್ಥೀನಿ ನಾಸ್ತ್ಯದೇಯಂ ಮಹಾತ್ಮನಾಂ. ಜಗತ್ತಿನಲ್ಲಿ ಕೊಡಬಾರದ ವಸ್ತುನೇ ಯಾವುದಿಲ್ಲ ಅಂತ ಹೇಳ್ತಾರೆ. ಯಾವುದು ಬೇಕಾದ್ದನ್ನು ಎಲ್ಲವನ್ನೂ ದಾನ ಮಾಡಲಿಕ್ಕೆ ಬರ್ತಂತಕ್ಕಂಥ ಮಾತು ಹೇಳ್ತಾರೆ. ಒಂದು ಮಾತು ಹೇಳ್ತಾರೆ ಅವರು, ಕರ್ಣಸ್ತ್ವಚಂ, ಕರ್ಣ ತನ್ನ ಕವಚವನ್ನೇ ಕಿತ್ತು ದಾನ ಮಾಡಿದ. ನಿಮಗೆಲ್ಲ ಮಹಾಭಾರತ ಕಥೆ ಗುರ್ತದ. ಶಿಬಿರ್ ಮಾಂಸಂ, ಶಿಬಿ ಎನ್ನುವಂಥ ಒಬ್ಬ ದೊಡ್ಡ ಚಕ್ರವರ್ತಿ ರಾಜ ಇದ್ದ, ಬಹಳ ದೊಡ್ಡ ದಾನಿ, ಧರ್ಮಾತ್ಮ ಇದ್ದ. ಅವನ ದಾನದ ಬಗ್ಗೆ ಎಲ್ಲ ಕಡೆ ಬಹಳ ಪ್ರಸಿದ್ಧಿಯಾಗಿತ್ತು. ಅವಾಗ ಇಂದ್ರ ಮತ್ತು ಅಗ್ನಿ ದೇವತೆಗಳು ಇವನ ದಾನದ ಉದಾರತೆಯನ್ನು ನಾವು ಪರೀಕ್ಷೆ ಮಾಡೋಣ ಅಂತ ತಿಳ್ಕೊಂಡು ಅವ ಕುಳಿತಿರ್ತಕ್ಕಂಥ ಸ್ಥಾನಕ್ಕೊಂದು ಪಾರಿವಾಳ ಮತ್ತೊಂದು ಗಿಡಗಾಗಿ ಬರ್ತಾರೆ, ಹದ್ದಾಗಿ. ಪಾರಿವಾಳ ಹಾರಿಕೊಂತ ಬಂದು ರಾಜನ ತೊಡೆ ಮೇಲೆ ಕೂತ್ಕೊಂಡು ಗದಗದ ನಡಗ್ತಾ ಇರ್ತದೆ. ಅವಾಗ ಒಂದು ಜೀವ ತನ್ನ ಪ್ರಾಣದ ಭೀತಿಯಿಂದ ನನ್ನ ಸಮೀಪ ಬಂದಂತ ತಿಳ್ಕೊಂಡು ಅದನ್ನು ತನ್ನ ಸಮೀಪ ಕರ್ಕೊಂಡು ಅದಕ್ಕೆ ಆಶ್ವಾಸನೆ ಕೊಡ್ತಾನೆ, ಮೈ ಮೇಲೆ ಕೈ ಆಡಿಸ್ತಾನೆ. ಅಷ್ಟರೊಳಗೆ ಒಂದು ಹದ್ದು ಹಿಂದಿಂದ ಹಾರ್ಕೊಂತ ಬರ್ತದೆ. ರಾಜ, ಇದು ನನ್ನ ಆಹಾರ, ನನ್ನ ಕೈ ತಪ್ಪಿಸ್ಕೊಂಡು ಬಂದದ, ಅದಕ್ಕೆ ನೀನು ಆಶ್ರಯ ಕೊಟ್ಟರೆ ನಾನು ಉಪವಾಸ ಸಾಯಬೇಕಾಗ್ತದೆ, ಅದಕ್ಕೆ ನನ್ನ ಆಹಾರಕ್ಕೆ ನೀನು ತೊಂದರೆ ಮಾಡಬೇಡ, ಅದನ್ನು ಬಿಟ್ಬಿಡು ಅಂತ ಹೇಳ್ತಾನೆ. ಕ್ಷತ್ರಿಯ ಅಂತ ಯಾರಿಗೆ ಕರಿಬೇಕು ಅಂದ್ರೆ ಕ್ಷತಾತ ತ್ರಾಯತ ಇತಿ ಕ್ಷತ್ರಿಯ. ತನ್ನೆದುರಿಗೆ ಯಾವುದಾದ್ರೂ ವ್ಯಕ್ತಿ ಸಂಕಟಕ್ಕೊಳಗಾಗಿದ್ದ ಅಂದ್ರೆ ತನ್ನ ಪ್ರಾಣವನ್ನು ಸಂಕಟಕ್ಕೊಳಗು ಮಾಡಿ ಅವನನ್ನು ರಕ್ಷಣೆ ಮಾಡ್ತಕ್ಕಂಥವನು ಕ್ಷತ್ರಿಯ ಕ್ಷತ್ರಿಯ ಅಂತ ಕರೀತಾರೆ. ಅದಕ್ಕೆ ನಾನು ಈ ದೇಶದ ರಾಜ ಚಕ್ರವರ್ತಿ, ನನ್ನ ಆಶ್ರಯಕ್ಕೆ ಬಂದಿರತಕ್ಕಂಥ ಪಕ್ಷಿಯನ್ನು ನಾನು ನಿನಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನಿನಗೆ ಮಾಂಸವನ್ನು ನಾನು ಕೊಡ್ತೀನಿ, ನೀನು ತಿನ್ನಲಿಕ್ಕೆ, ನೀನೇನು ಉಪವಾಸನ ಕೆಡುವಂಗಿಲ್ಲ.
ಅದಕ್ಕೆ ಪಕ್ಷಿಯ ತೂಕದ ಮಾಂಸವನ್ನು ಕೇಳು, ನನ್ನ ದೇಹ ನಿನಗೆ ಕೊಡ್ತೇನೆ ಅಂತ ತಿಳ್ಕೊಂಡು ಹೇಳ್ತಾನೆ. ಅದಕ್ಕೆ ಹದ್ದು ಆಗಲಿ ಅಂತದ. ಒಂದು ತಕ್ಕಡಿಯ ಪರಡಿಯಲ್ಲಿ ಪಾರಿವಾಳ ಕುಂಡ್ರಿಸ್ತಾರೆ. ಇನ್ನೊಂದು ತಕ್ಕಡಿಯಲ್ಲಿ ತನ್ನ ದೇಹದ ಮಾಂಸಗಳನ್ನು ಕಟ್ ಮಾಡಿ ಕಟ್ ಮಾಡಿ ಅದನ್ನು ಹಾಕ್ಕೊಂತ ಹೋಗ್ತಾರೆ. ದೇಹದ ಅನೇಕ ಭಾಗಗಳನ್ನು ಕತ್ತರಿಸಿ ಪಕ್ಕಡಿಯ ತಕ್ಕಡಿಯಲ್ಲಿ ಇಟ್ಟರು ಕೂಡ ತಕ್ಕಡಿ ಕೆಳಗೆ ಮೇಲೆ ಬರೋದೇ ಇಲ್ಲ. ಆ ಸಮಯಕ್ಕೆ ರಾಜ ತಾನೇ ತಕ್ಕಡಿಯಲ್ಲಿ ಕೂಡಿರ್ತಾನೆ. ರಾಜನ ಈ ಉದಾರತೆಯನ್ನು ನೋಡಿ, ಒಂದು ಪಕ್ಷಿಯ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡ್ತಕ್ಕಂಥ ಶಿಬಿ ಚಕ್ರವರ್ತಿ ನಿಜವಾಗ್ಲೂ ಕೂಡ ದಾನಿ ಅನ್ನುವಂಥದ್ದು ಮನಗಂಡ ಮೇಲೆ ಆ ಪಾರಿವಾಳ ರೂಪದಲ್ಲಿರ್ತಕ್ಕಂಥ ಅಗ್ನಿ ಮತ್ತು ಇಂದ್ರ ಇಬ್ಬರು ಕೂಡ ಪ್ರತ್ಯಕ್ಷ ಇವನ ಆಶೀರ್ವಾದ ಕೊಟ್ಟರು ಅನ್ನುವಂಥ ಒಂದು ಕಥೆ ಬರ್ತದೆ. ಅದರಂತೆ ಜೀವಂ ಜೀಮೂತ ವಾಹನ, ನಾಗರಗಳ ಬಲಿಯನ್ನು ತಡೆಯುವುದಕ್ಕಾಗಿ ಜೀಮು ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿದಂತಕ್ಕಂಥ ಕಥೆನೂ ಬರ್ತದೆ. ಹಾಗೆ ದದೌ ದಧೀಚಿರಸ್ತೀನಿ ನಾಸ್ತ್ಯದೇಯಂ ಮಹಾತ್ಮನ, ಹಾಗೆ ದಧೀಚಿ ಮಹರ್ಷಿನೂ ಕೂಡ ಲೋಕ ಕಲ್ಯಾಣಕ್ಕಾಗಿ ತನ್ನ ದೇಹವನ್ನೇ ಯೋಗ ಮಾರ್ಗದಿಂದ ತ್ಯಾಗ ಮಾಡ್ತಾನೆ. ಆ ಸಮಯಕ್ಕೆ ಅವನ ಧರ್ಮಪತ್ನಿಯಾಗಿರ್ತಕ್ಕಂತಹ ಚಿತ್ತಿ ಏನಿದ್ಲಲ್ಲ ಅವನ ಪತ್ನಿ ಭ ಗಭಸ್ತಿನಿ, ಗಂಡ ಸತ್ತ ಮೇಲೆ ಅವಾಗ ಹೆಣ್ಮಕ್ಳು ಇರುವಂಥ ಕಾಲ ಇರಲಿಲ್ಲ. ಆಕೆಗೆ ಮೂರು ತಿಂಗಳ ಒಂದು ಮಗುವಿರ್ತದೆ. ಅವನ ಹೆಸರು ಪಿಪ್ಪಲಾದ ಆಮೇಲೆ ಬರ್ತದೆ. ಆ ಅಡವೆಯಲ್ಲಿರ್ತಕ್ಕಂಥ ಒಂದು ಅರಳಿಯ ಮರದ ಮೇಲೆ ಆ ಮಗುವನ್ನಿಟ್ಟು ಆಕೆ ಕೂಡ ಅಗ್ನಿಯಲ್ಲಿ ಪ್ರವೇಶ ಮಾಡ್ತಾಳೆ. ಆ ಮಗು ಕಾಲಾಂತರದಲ್ಲಿ ಆ ಅತ್ತಿಯ ಅರಳೆಯ ಹಣ್ಣುಗಳನ್ನೇ ತಿಂದು ಬದುಕ್ತಾನೆ ಅಂತ ತಿಳ್ಕೊಂಡು ಅವನಿಗೆ ಪಿಪ್ಪಲಾದ ಪಿಪ್ಪಲಾದ ಅಂತ ಕರಿತಾನೆ. ಅವ ಬಹಳ ದೊಡ್ಡವನಾಗಿ ಮುಂದೆ ಪ್ರಶ್ನೋಪನಿಷತ್ತು ಅಂತಕ್ಕಂಥ ಉಪನಿಷತ್ತನ್ನು ಅವ ಪ್ರಕಟ ಮಾಡಿದಂತಕ್ಕಂಥ ವಿಚಾರ ಬರ್ತದೆ. ಇಂತಹ ಮಹಿಮಾಶಾಲಿಯಾಗಿರ್ತಕ್ಕಂಥ ಏನು ದಧೀಚಿ ಇದ್ದ, ಅವನ ಮನಸ್ಸಿನ ಒಂದು ಸಂಶಯ ಇತ್ತು. ಬಹಳ ದಿನಗಳಿಂದ ತನ್ನ ಮನಸ್ಸಿನ ಸಂಶಯವನ್ನು ಯಾರಿಂದ ದೂರ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಚಿಂತೆ ಮಾಡ್ಕೊಂತ ಕುಂತಾಗ ಇವನ ಮನಸ್ಸಿನ ಸಂಶಯವನ್ನು ದೂರ ಮಾಡುವುದಕ್ಕಾಗಿಯೇ ಭಗವಂತನ ಆದೇಶದ ಮೇರೆಗೆ ಜಗದ್ಗುರು ದಾರುಕಾಚಾರ್ಯರು ಉಜ್ಜಯಿನಿಯ ಶಿಪ್ರಾ ನದಿಯ ದಡದಲ್ಲಿರ್ತಕ್ಕಂತಹ ಸಿದ್ದೇಶ್ವರ ಲಿಂಗದಿಂದ ಪ್ರಕಟರಾಗಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಆಶ್ವಾಸನೆಯನ್ನು ಕೊಟ್ಟು ನೇರವಾಗಿ ಆಕಾಶ ಮಾರ್ಗವಾಗಿ ನೈಮಿಷಾರಣ್ಯದಲ್ಲಿರ್ತಕ್ಕಂಥ ದಧೀಚಿ ಮಹರ್ಷಿ ಆಶ್ರಮಕ್ಕೆ ಬರ್ತಾರೆ. ಅವಾಗ ಋಷಿ ಸ ಪತ್ನಿ ಸಮೇತನಾಗಿ ಅವರನ್ನು ಸ್ವಾಗತ ಮಾಡ್ತಾನೆ. ಉಭಯ ಕುಶಲೋಪರಿ ಕಾಲಕ್ಕೆ ಏನಪ್ಪ ನಿನ್ನ ಮನಸ್ಸಲ್ಲಿ ಏನಾದರೂ ಸಂದೇಹಗಳಿವೆಯಾ ಅಂತ ತಿಳ್ಕೊಂಡು ಕೇಳಿದಾಗ ದಧೀಚ್ ಒಂದು ಮಾತು ಹೇಳ್ತಾನೆ. ಸಂಶಯೋಯಂ ಬಹೋ ಕಾಲಾತ್ ಪೀಡ್ಯತೆ ಮಾಂ ದಿನೇ ದಿನೇ ಕುತೋ ವಾ ಪ್ರಾಣಿನ ಸರ್ವೇ ಪ್ರಜಾಯಂತೆ ಪುನಃ ಪುನಃ. ಇದೊಂದು ಪ್ರಶ್ನೆ ಒಂದು. ಬಹು ಕಾಲದ ಬಹಳ ದಿನಗಳಿಂದ ಮಾಂ ಏಕ್ ಸಂಶಯ ಪೀಡಯತ್, ನನ್ನನ್ನು ಒಂದು ಸಂಶಯ ಬಹಳ ಪೀಡಿಸ್ತಾ ಇದೆ. ಕುತೋವಾ ಪ್ರಾಣಿನ ಸರ್ವೇ ಪ್ರಜಾಯಂತೆ ಪುನಃ ಪುನಃ. ಈ ಜಗತ್ತಿನಲ್ಲಿ ದಿನಾಲು ಅನೇಕ ಜೀವಗಳು ಹುಟ್ಕೊಂಡು ಬರ್ತವೆ, ಬೇರೆ ಬೇರೆ ಯೋನಿಗಳಿಂದ ಜನ್ಮ ತಾಳ್ತಾವಲ್ಲ, ಇವು ಎಲ್ಲಿಂದ ಬರ್ತಾವು ಅನ್ನೋದನ್ನು ನಾನು ತಿಳಿಸ್ಬೇಕು ಅಂತಕ್ಕಂಥ ಪ್ರಶ್ನೆಯ ಒಂದು. ಕುತೋವಾ ಇಮಾಹ ಪ್ರಜಾಹ ಪುನಃ ಪುನಃ ಪ್ರಜಾಯಂತೆ. ಈ ಜಗತ್ತಿನಲ್ಲಿ ಮೇಲಿಂದ ಮೇಲೆ ಜೀವಗಳು ಬರ್ತಾವೆ, ಸಾಯ್ತಾರ ಹೋಗ್ತಾರ ಬರ್ತಾರ ಹೋಗ್ತಾರೆ. ಇದಕ್ಕೆ ಜನನ ಮರಣ ಚಕ್ರ ಅಂತ ಕರೆದಾರೆ. ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ಜಂತುರ್ಮರಣ ಜನ್ಮಭ್ಯಾಂ ಪರಿಭ್ರಮತಿ ಚಕ್ರ. ಇದೊಂದು ಚಕ್ರ ಅಂತ ಕರಿ, ಸಂಸಾರ ಚಕ್ರ ಅಂತ ಕರಿತೀವಿ. ಒಂದು ಜೀವಾತ್ಮ ಹುಟ್ಟುತ್ತದ, ಬೆಳೀತದ, ದೊಡ್ಡದಾಗ್ತದ, ತನ್ನೆಲ್ಲ ಆಶ್ರಮಗಳನ್ನು ಮುಗಿಸ್ಕೊಂತದ, ಆನಂತರ ಆಯುಷ್ಯ ಮುಗೀತು, ಮತ್ತೆ ಹೋಗ್ತದ, ಮತ್ತೆ ಬರ್ತದ. ಹೀಗೆ ಜೀವಿಗಳು ಹೋಗ್ತವೆ ಬರ್ತವೆ ಹೋಗ್ತವೆ ಬರ್ತಾವೆ ಹೋಗ್ತಾರೆ. ಅಲ್ಲಿಗೆ ಎಲ್ಲಿಂದ ಬರ್ತಾರ ಅನ್ನುವಂಥ ಪ್ರಶ್ನೆ ಇನ್ನುವರೆಗೂ ಅದು ದೊಡ್ಡ ಸಮಸ್ಯೆನೇ ಐತಿ, ಯಾರಿಗೂ ತಿಳಿಯಂಗಿಲ್ಲ. ತಿಳಿದ್ರು ಕೂಡ ತಿಳಿಲಾರ್ದಂಗೆ ಇರ್ತೈತೆ ಅದು. ಹೋಗೋವ್ರಿಗೆ ತಿಳಿಯಂಗಿಲ್ಲ, ಕಳಿಸೋರಿಗೆ ತಿಳಿಯಂಗಿಲ್ಲ ಅದು.